ಮೊಟ್ಟೆ ಓಕೆ, ಹೆಲ್ಮೆಟ್ ಯಾಕೆ?
ಈ ಕಡೆಯಿಂದ ಮೊಟ್ಟೆ ಹೋಗುತ್ತೆ, ಆ ಕಡೆಯಿಂದ ಕಲ್ ಬಂದ್ರೆ?
ನಾನೇನೋ ರಿವೆಂಜ್ ತಗೊಳಕ್ ಮೊಟ್ಟೆ ಹೊಡಿತಿದ್ದೀನಿ, ನೀವೆಲ್ಲ ಯಾಕೆ?
ಫ್ರೆಂಡ್ಸ್ ಲವ್ ಫೇಲಿಯರ್ ಆದ್ರೆ ಜೊತೆಗೆ ಎಣ್ಣೆ ಹೊಡಿತೀವಿ, ಮೊಟ್ಟೆ ಹೊಡಿಬಾರ್ದಾ?
ಎಸ್.
ಎಸ್.
ಏ, ಈ ಆಟಕ್ಕೆಲ್ಲ ನಾನಿಲ್ಲಪ್ಪ.
ಏನಾಯ್ತು ಇವಳಿಗೆ? ಜಗ.
ಆ, ಹ.
ಏ ಎಸ್.
ಏಯ್, ಇದೇ ಗಾಡಿ.
ಅಯ್ಯೋ, ಹೆಲ್ಮೆಟ್ ಇಲ್ವಲ್ಲ
ಹೆಲ್ಮೆಟ್ ಇಲ್ದಿದ್ರೆ ಏನಾಯ್ತು? ಪಿನ್ ಇದೆಯಲ್ಲ. ಏಯ್, ಮತ್ತೆ ಅದೇ ಗಾಡಿ.
ಅಯ್ಯ ಬೇಡ, ಅಯ್ಯ ಬೇಡ.
ಏ ಬರ್ರಲ್ಲ, ಇಷ್ಟ ಇಲ್ಲ. ಏ ಹೋಗ್ ಸಾರಿ ನನ್ ಮಕ್ಳ. ಏ ಆಗ.
ಅವಳ ಮುಖಕ್ಕೆ ಎರಡು ಸಲ ಪಂಚರೆ ಜಾಸ್ತಿ ಆಯ್ತು.
ಅಣ್ಣ, ಫೀಲ್ ಆಗತ್ತೆ.
ಆಯ್ತು ಬಿಡಪ್ಪ, ಸಾರಿ.
ಎಕ್ಸಾಮಿಗೆ ಓದಕ್ ತಾನೇ ನೀನ್ ಇಲ್ಲಿಗೆ ಬಂದಿರೋದು. ಒಂದಿನನೂ ಕೈಯಲ್ಲಿ ಪುಸ್ತಕ ಇರೋದೇ ನೋಡಿಲ್ಲಪ್ಪ. ಹೀಗೆ ಆದ್ರೆ ಮೋಸ್ಟ್ಲಿ ಈ ಸಲನೂ ಎಕ್ಸಾಮ್ ಕತೆ ಅಷ್ಟೇನಾ ಅಂತ.
ಶೂಟಿಂಗ್ ಗಿಟಿಂಗ್ ಅಂತ ನೀನೇ ಆಚೆ ಕರ್ಕೊಂಡು ಹೋಗ್ತಿರ್ತೀಯ. ಈ ಸಲ ಏನಾದ್ರೂ ಫೇಲ್ ಆದ್ರೆ ಆ ಕ್ರೆಡಿಟ್ ಎಲ್ಲ ನಿಂದೆ. ಏಯ್, ಎಲ್ಲೂ ನನ್ನ ಫೋಟೋ ಅಪ್ಲೋಡ್ ಮಾಡಬೇಡ, ನಂಗೆ ಇಷ್ಟ ಆಗಲ್ಲ.
ಅಂದ್ರೆ ನೀನೇನ್ ಫೇಸ್ಬುಕ್ಕಲ್ಲಿ ಫೋಟೋಸೇ ಅಪ್ಲೋಡ್ ಮಾಡಲ್ವಾ?
ನಾನು ಎಫ್ ಬಿಲ್ ಇದ್ರೆ ತಾನೇ ಫೋಟೋ ಅಪ್ಲೋಡ್ ಮಾಡೋಕ್ಕೆ.
ಓ, ಎಂಟನೇ ಅದ್ಭುತ ಬಿಡಪ್ಪ.
ಯಾವುದೋ ಹುಡುಗಿ ಕಿಕ್ ಹೊಡಿತಾ ಇದೆ, ಅವಳಿಗೆ ನಾವು ಸ್ವಲ್ಪ ಹೆಲ್ಪ್ ಮಾಡೋಣ.
ಅಣ್ಣ, ನಮ್ಗಿದೆಲ್ಲ ಬೇಕಣ್ಣ.
ಅವಳು ಕಿಕ್ ಹೊಡಿ ಅದನ್ನ ನನ್ನ ಕಣ್ಣಲ್ಲಿ ನೋಡಕ್ಕಾಗ್ತಿಲ್ವೋ?
ನಮ್ಗೆ ಯಾಕಣ್ಣ ಇದೆಲ್ಲ?
ಹೇ ಅಯ್ಯೋ, ಇಂಥ ಹುಡುಗಿಯರ್ ಗಾಡಿ ಕೆಟ್ಟೋಗೋದೇ ನಮ್ಮಂಥ ಹುಡುಗರಿಗೋಸ್ಕರ ಕಣೋ.
ಹುಡುಗ್ರ ಅಂತವ್ರು ಯಾರು ಇಲ್ವಲ್ಲಣ್ಣ ಇಲ್ಲಿ?
ಹೇ, ಈ ಪಂಚೆ ಮಂಜನಿಗೆ ಪಂಚ್ ಡೈಲಾಗ
ಹಾ ಹಾ ಅಣ್ಣ, ಎಲ್ಲಾರು ಕ್ಯಾಮ್ರಾ ಗೀಮ್ರಾ ಇಟ್ಟಿರ್ತಾರೆ ನೋಡೋಣ.
ಆ ಥರ ಏನಿಲ್ಲ ಬರ.
ಮೊದ್ಲೇ ಬೇಜಾನ್ ಸರ್ ಬಕ್ರ ಆಗಿದ್ದೀರಾ.
ಏನಮ್ಮಾಯ್ತು?
ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ.
ಹಾ
ಹಾಯ್, ಉಪ್ಪು ಖಾರ ತಿನ್ನ ಬಾಡಿನೇ ಲೇಡಿ ನೋಡಿದ್ರೆ ನಿಂತೋಯ್ತದೆ, ಇನ್ನು ಅದಕ್ಕೆ ಪೆಟ್ರೋಲ್ ಹಾಕಿದ್ದೀರಾ, ಹೆಣ್ಣು ಮಕ್ಕಳು ನೋಡಿದ್ರೆ ಓಡ್ತದಮ್ಮ.
ಹಾ
ನಾನ್ ಸರಿ ಮಾಡ್ತೀನಿ ಇರು. ಅಲ್ಲ, ಇದಕ್ಕೆ ಏನಾರ ಪೆಟ್ರೋಲ್ ಬದಲು ಡೀಸೆಲ್ ಹಾಕ್ಬಿಟ್ರಾ?
ಇಲ್ಲ, ಪೆಟ್ರೋಲೇ ಹಾಕಿರೋದು.
ಅಯ್ಯೋ, ಏ
ಏನ್ ಮಾಡ್ತಾ ಇದ್ದೀರಾ?
ಹಂಗ್ ಕೇಳಿ, ತಾತನ ಕಾಲದ ಸ್ಕೂಟ್ರಿಂದ ಮೊಮ್ಮಗನ್ ಕಾಲದ ರಾಕೆಟ್ವರೆಗೂ ಬಗ್ಗಿಸ್ಬೇಕು, ಕಾಲಲ್ಲಿ ಒದಿಬೇಕು, ಆವಾಗ್ಲೇ ಆಗೋದಾಗೋದು. ಸ್ಟಾರ್ಟು.
ಅಯ್ಯೋ, ನಿಮ್ ಕೈಲಿ ಆಗಲ್ಲ ಬಿಡಿ, ನಾನು ಮೆಕ್ಯಾನಿಕ್ ಕರ್ಕೊಂಡ್ ಬರ್ತೀನಿ.
ಹೇ ಇಶಿತಾ, ಏನಿಲ್ಲಿ?
ಗಾಡಿ ಕೆಟ್ಟೋಗಿದೆ, ಗ್ಯಾರೇಜ್ ಹತ್ರ ಡ್ರಾಪ್ ಕೊಡು.
ರೀ ಮೇಡಮ್, ನನ್ ಗಾಡಿ ಅಲ್ರಿ?
ನಂಗೇನ್ ಗೊತ್ತು?
ಏನು ಕೊಡ ಮೊಬೈಲು. ಹಲೋ, ನಮ್ ಗಾಡಿನೇ ಇಲ್ಲ ಯಾರೋ ಸೀದ್ಬಿಟ್ರು, ಅರ್ಜೆಂಟ್ ಆಗಿ ಬೆಟ್ಟದ ಕ್ರಾಸ್.
ಮಂಜ ಫುಲ್ ಟೆನ್ಷನ್ ಅಲ್ಲಿ ಇದ್ದಾನೆ, ಗನ್ಗಿನ್ ತೆಗೆದ್ರೆ ಕಷ್ಟ.
ನಾವ್ ಮಾಡಿ ತಮಾಷೆಗಾಗಿ ಇದು ಬಕ್ರಾ ನಕ್ರಾ ಕಾರ್ಯಕ್ರಮ. ಅಲ್ಲಿ ನೋಡಿ, ಅಲ್ಲಿ ಕ್ಯಾಮ್ರಾ ಇದೆ.
ಏನು?
ಅಣ್ಣ, ನೀವು ಐವತ್ತನೇ ಸರ್ ಬಕ್ರ ಆಗ್ಬಿಟ್ರಿ.
ಇನ್ನೊಂದ್ಸರಿ ನನ್ ಕೈಗೆ ಸಿಕ್ಕ್ರಿ, ಆ ದೇವ್ರು ಬಂದ್ರು ಕೂಡ ನಿಮ್ಮನ್ನ ಕಾಪಾಡಕ್ಕಾಗಲ್ಲ.
ರಾಮ್ ನಾಮ್ ರಾಮ್ ನಾಮ್ ರಾಮ್ ನಾಮ್ ಚಪಾಂಗು ಘಾಟ್ ಯಾವ ಕಡೆ ಬರುತ್ತೆ ಸರ್ ಇಲ್ಲಿ?
ಸತ್ಯ ಹೈ, ಸತ್ಯ ಹೈ, ಸತ್ಯ ಹೈ.
ಸರ್ ಈ ಕಡೆ ಹೋಗ್ಬಿಟ್ಟು ರೈಟ್ ಹೋಗ್ಬಿಡಿ.
ಹಾ
ಆಯ್ತು ನಡಿ.
ಸಾರ್ ಅಣ್ಣ ಸಾರ್
ಬಿದ್ನಾ? ಆ, ನಡ್ರಪ್ಪ. ರಾಮ್ ನಾಮ್ ರಾಮ್ ನಾಮ್
ಸತ್ಯ ಹೈ, ಸತ್ಯ ಹೈ.
ಹೆಣಕು ಮರ್ಯಾದೆ ಇಲ್ದಂಗ್ ಮಾಡ್ಬಿಟ್ಟಿದ್ಯಲ್ಲ ನನ್ನ ಮಗನೇ. ಸೌತೆಕಾಯಿ ತಿನ್ನೋದಂತೆ, ಟೀ ಕುಡಿಯೋದಂತೆ. ಥೂ ನನ್ನ ಮಗನೇ, ಸ್ವಲ್ಪನೂ ಸೀರಿಯಸ್ನೆಸ್ ಇಲ್ವೇನೋ ನಿನ್ಗೆ? ಏನ್ ಭಾರನೋ, ಏನ್ ತಿಂತೀಯೋ ಹೊಟ್ಟೆಗೆ?
ಹೇ ಗೈಸ್, ಏನಿವತ್ತು ಬೆಳಿಗ್ಗೆಯಿಂದ ಇಶಿತಾ ಕಾಣಿಸ್ತಾ ಇಲ್ಲ? ಫೋನ್ ಕೂಡ not reachable ಇದೆ.
ಹೌದಪ್ಪ, ನಾನು ಮನೇಲಿ ನೋಡಿದೆ, ಫೋನು ಟ್ರೈ ಮಾಡಿದೆ, ರೀಚ್ ಆಯ್ತಿಲ್ಲ. ಒಂದು ನಿಮಿಷ. ತಾಕ್ತು ತಾಕ್ತು. ಅಲ್ವಾ?
ಜಗ್ಗ, ನಾನ್ ಡೆಲ್ಲಿಗೆ ಬಂದ್ಬಿಟ್ಟೆ.
ಆ?
ದೊಡ್ಡಮ್ಮಂಗ್ ಹುಷಾರಿಲ್ಲ ಕಣೋ. ಶೂಟಿಂಗ್ ಮುಗಿತಾ?
ಹ್ಞೂ ಅಕ್ಕ.
ಎಲ್ಲಿದ್ದೀರಾ ಈಗ?
ಮಾಮೂಲಿ ಪ್ಲೇಸಾ?
ಅನನ್ಯ ಆಲ್ರೆಡಿ ಹೊರಟಿದ್ದಾಳೆ.
ಹಾ.
ನೀವಿರೋ ಜಾಗಕ್ಕೆ ಬರೋಕ್ ಹೇಳ್ತೀನಿ.
ಹಾ. ಓ
ನೀನ್ ಜಾಸ್ತಿ ತಲಹಟ್ಟೆ ಮಾಡ್ಬೇಡ.
ಸರಿ.
ಹೇ, ಏನಾಯ್ತು ಜಗ?
ಇಶಿತಾ ದೊಡ್ಡಮ್ಮಗೇನೋ ಹುಷಾರಿಲ್ವಂತೆ, ಸೀರಿಯಸ್ಸು. ಇಶಿತಾ ಅವ್ರ ಅಮ್ಮ ತೀರ್ಕೊಂಡ್ರಲ್ಲ, ಆವಾಗ ನೋಡ್ಕೊಂಡಿದ್ದು ಅವ್ರ ದೊಡ್ಡಮ್ಮನೆ.
ಹ್ಮ್.
ಅವಳು ನಾರ್ಮಲ್ ಆಗಿ ಹೋದಾಗಲೇ ಒಂದು ಹದಿನೈದು ಇಪ್ಪತ್ತು ದಿನ ಅಲ್ಲಿ ಇದ್ದು ಬರ್ತಾಳೆ. ಇನ್ನು ದೊಡ್ಡಮ್ಮಂಗೆ ಹುಷಾರಿಲ್ಲ ಅಂದ್ರೆ ನಾಲ್ಕೈದು ತಿಂಗಳು ಡೌಟೆ. ಶಟ್.
ಅಲ್ಲ, ಹುಷಾರಿಲ್ದೇ ಇರೋದು ಇಶಿತಾ ದೊಡ್ಡಮ್ಮನ್ಗೆ, ಇವನೇ ಯಾಕೆ ಹಿಂಗ್ ಓವರ್ ಆಕ್ಟಿಂಗ್ ಮಾಡ್ತಿದ್ದಾನೆ?
ಕಿಂಡಲ್ಲ, ಬೇಜಾರಾಗ್ತಿರೋದು ಅದ್ಕಲ್ಲಪ್ಪ. ನಾವು ಶೂಟ್ ಸರಿಯಾಗಿ ಮಾಡ್ತಿದ್ವೋ ಇಲ್ಲ ಅಂತ ನೋಡ್ಕೊಳಕ್ಕೆ ಅನನ್ಯ ಅವ್ರು ಕಳಿಸ್ತಾವ್ರೆ, ಅದು ಮ್ಯಾಟ್ರು.
ಹೇ, ಈ ಅನನ್ಯ ಯಾರು?
ಅನನ್ಯ ಯಾರು ಅಂತ ನಿನ್ಗೆ ಗೊತ್ತಿಲ್ಲಲ್ಲ? ಅನನ್ಯ ಮತ್ತೆ ನಮ್ಮ ಅಕ್ಕ ಇದಾರಲ್ಲ, ಚೈಲ್ಡ್ಹುಡ್ ಫ್ರೆಂಡ್ಸು, ಸಿಕ್ಕಾಪಟ್ಟೆ ಕ್ಲೋಸ್. ಅವಳ ಡ್ಯಾಡಿ ಲಾಸ್ಟ್ ಇಯರ್ ಟ್ರಾನ್ಸ್ಫರ್ ಆಗಿ ಪಕ್ಕದೂರಿಗೆ ಹೋದ್ರು. ಈ ಗ್ಯಾಗ್ ಶೂಟು ಅದು ಇದು ಅಂತ ಅಂತಾರಲ್ಲ, ಅದನ್ನ ಶುರು ಮಾಡಿದ್ದೆ ಇವ್ರಿಬ್ರು. ಆ ಮಂಜ ಕೋಪ ಮಾಡ್ಕೊಳಕ್ ಕಾರಣನೇ ಈ ಅಮ್ಮ. ಯಾಕೆ ಗೊತ್ತಾ? ಬರೀ ಆ ಯಪ್ಪನ್ ಟಾರ್ಗೆಟ್ ಮಾಡಿ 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 ಆ ಯಪ್ಪ ನನ್ನ ನೋಡ್ರೆ ಉರ್ಕತ್ತವನೆ. ಈ ಅಮ್ಮಂಗೆ ಏನ್ ಗೊತ್ತಾ, ಚಾಕ್ಲೇಟ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಮೂರೊತ್ತು ಊಟ ಬೇಕಾದ್ರೆ ಬಿಡ್ತಾಳೆ, ಚಾಕ್ಲೇಟ್ ಅಂತೂ ಬಿಡಲ್ಲ.
ಈ ಅಮ್ಮಂಗ್ ದೇವ್ರ ಭಕ್ತಿ ಜಾಸ್ತಿ ಗುರು. ಸಂಡೇ ಆಗ್ಲಿ ಮಂಡೇ ಆಗ್ಲಿ ಬೆಳಗ್ಗೆ ನೆಪ್ಸ್ಕೊಂಡು ರೆಡಿ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ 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 ನನ್ನ ನಿದ್ರೆ ಎಲ್ಲ ಹಾಳು ಮಾಡ್ಬೇಕು. ಈ ಅಮ್ಮ ಯಾವಾಗ್ಲಿಂದ ಇಲ್ಲ ನೋಡು, ಆವಾಗ್ಲಿಂದ ನಾನು ಆರಾಮಾಗಿ ಮಲ್ಗ್ತಾ ಇದ್ದೀನಿ. ಇಲ್ಲಿ ಬರ್ತಾವಳೆ, ನೋಡ್ಬೇಕು ಏನಾಗುತ್ತೋ. ಓಹೋ, ಮೇಡಮ್ ಅವರು ಬಂದ್ರು. <laughs> ಬನ್ನಿ ಬನ್ನಿ ಅನನ್ಯ ಅವರೇ, ಉಕ್ಕರಿಸ್ಬೇಕು.
ಹಾಯ್ ಗಾಯ್ಸ್, ಹೇಗಿದ್ದೀರಾ?
ಹಾಯ್, ಸೂಪರ್ ಆಗಿದ್ವಿ ಇಷ್ಟು ದಿವಸ. ಇವಾಗ ನೀವು ಬಂದಿದ್ದೀರಲ್ಲ, ನೋಡ್ಬೇಕು ನಮ್ಮ ಹಣೆ ಬರ ಹೆಂಗಿರುತ್ತೆ ಅಂತ.
You must be Karthik, right?
Yes right, but ನಿಂಗೆ ಗೊತ್ತಾಯ್ತು?
ನನಗೆ ಇಶಿತಾ ಎಲ್ಲ ಹೇಳಿದಾಳೆ. ನಮ್ಮ ಮನೆಗೊಬ್ಬ ಆಂಟಿ ವುಮೆನ್ ಬಂದಿದ್ದಾನೆ, ಅವನ ಹತ್ರ ಹುಷಾರಾಗಿರು ಅಂತಾನೂ ಹೇಳಿದಾಳೆ. ಅಲ್ಲ ರೀ, ನಿಮ್ಗೆ ಯಾಕೆ ಹುಡುಗಿರ್ ಕಂಡ್ರಾಗಲ್ಲ? ಹ್ಮ್
ಕಚ್ಚಿರ್ತಾರೆ. ಸಾರಿ.
ಆ ಥರ ಎಲ್ಲ ಏನೂ ಇಲ್ಲ, ಸುಮ್ಮನೆ ನನ್ನ ಹೆಸರು ಹಾಳು ಮಾಡ್ತಿದ್ದಾಳಷ್ಟೇ. ನಂಗೆ ಈ ಹುಡುಗಿರ್ ಕಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಈ ಲವರ್ಸ್ ಕಂಡ್ರೆ ಆಗಲ್ಲ ಅಷ್ಟೇ.
ಯಾಕೆ?
ಯಾವತ್ತಿಂದ ಕೈಗೆ ಈ ಮೊಬೈಲು ಫೇಸ್ಬುಕ್ ಬಂತೋ ಅವತ್ತಿಂದ ಈ ಲವ್ ಅನ್ನೋ ವರ್ಡೇ ಸತ್ತೋಗಿದೆ. ಈಗೆಲ್ಲ ಬರೀ ಡವ್ ಅಷ್ಟೇ. ಎಷ್ಟು ಜನ ಲವ್ ಮಾಡಿದವ್ರು ಮದುವೆ ಆಗಿದ್ದಾರೆ ಹೇಳು?
ಹ್ಮ್ ನೀನ್ ಮಾತಾಡ್ತಿರೋದ್ ನೋಡಿದ್ರೆ ಮದ್ವೆನೇ ಆಗಲ್ಲ ಅನ್ಸುತ್ತೆ.
ಅದೇನ್ರಿ ಹಳೆ ಡೈಲಾಗ್ ಕೇಳ್ತಾ ಇದ್ದೀರಾ? ನೀವೇನಾದ್ರೂ ಟೀ ಕುಡಿಬೇಕು ಅಂದ್ರೆ ಟೀ ಎಸ್ಟೇಟ್ ಪರ್ಚೇಸ್ ಮಾಡ್ತೀರಾ? ಟೀ ಶಾಪಲ್ಲೋ ರೆಸ್ಟೋರೆಂಟಲ್ಲೋ ಕುಡಿದ್ರಾಯ್ತು.
ಓಫ್, ಅದಕ್ಕೇನಾ ನೀನು ಅಷ್ಟು ದೂರದಿಂದ ಇಲ್ಲಿ ಬಂದಿರೋದು, ಇಲ್ಲಿ ಟೀ ಪ್ಲಾಂಟೇಶನ್ ಇದೆ ಅಂತ?
ಕರೆಕ್ಟ್ ಜಾಗ, ಪರ್ಫೆಕ್ಟ್.
ಏ ನಾಯಿ ಹಿಡಿಯೋನೆ, ನಿನ್ಗೆ ಯಾವ್ದಾದ್ರು ವಿಷಯದ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಮಾತಾಡ್ಬಾರ್ದು. ಅವನೇನೋ ಬೇರೆ ಅರ್ಥದಲ್ಲಿ ಹೇಳಿದಾನೆ, ನಿನಗ್ ಸುಮ್ನಿರಕ್ಕಾಗಲ್ವಾ? ಮೊನ್ನೆ ರೋಹನ್ಗೇನ್ ಹೇಳ್ದೆ ನೀನು?
ಏನಂದಮ್ಮ?
ಗಾಯ್ಸ್, ಇವನ್ ವಿಷಯ ನಿಮಗ್ ಗೊತ್ತಿಲ್ಲ ಅಲ್ಲ?
ಇಲ್ಲ.
ನಮ್ ಫ್ರೆಂಡ್ ಕಾರ್ ಹೊಸ್ದಾಗ್ ತಗೊಂಡು ಡ್ರೈವಿಂಗ್ ಪ್ರಾಕ್ಟೀಸ್ಗೆ ಅಂತ ಹೋದಾಗ ಸಿಂಗಲ್ ರೋಡಲ್ಲಿ ಹೋಗುವಾಗ ಅವನಿಗೆ ಡೌಟ್ ಬಂದು ಡೇ ಟೈಮಲ್ಲೂ ಆಪೋಸಿಟಲ್ಲಿ ಬರೋರು ಹೆಡ್ಲೈಟ್ ಯಾಕೆ ಆನ್ ಆಫ್ ಮಾಡ್ತಾರೆ ಅಂತ ಕೇಳ್ದ.
ಹ್ಮ್
ಅದಕ್ಕೆ ಇವನು ಓವರ್ಟೇಕ್ ಮಾಡೋದಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಒಪ್ಕೊಳ್ಳಿ ಅಂತಂದ. ಅದಕ್ಕೆ ಅವನು ನಾನೇನ್ ಮಾಡ್ಲಿ ಅಂತ ಕೇಳಿದ್ರೆ, ನಿನಗೆ ಓಕೆ ಅನ್ನೋದಾದ್ರೆ ಲೈಟ್ ಆನ್ ಆಫ್ ಮಾಡು, ಬೇಡ ಅಂದ್ರೆ ವೈಪರ್ ಆನ್ ಮಾಡಿ ಬೇಡ ಬೇಡ ಅಂತ ಸಿಗ್ನಲ್ ಕೊಡು ಅಂದ. ಅದಾದ್ಮೇಲೆ ಯಾವುದೇ ಗಾಡಿ ಲೈಟ್ ಆನ್ ಆಫ್ ಮಾಡಿದ್ರು ಅವ್ನ್ ಬೇಡ ಬೇಡ ಅಂತ ವೈಪರ್ ಆನ್ ಮಾಡಿ ಅವ್ನ್ ಹೊಸ ಕಾರ್ ಗ್ಲಾಸ್ ಹಾಳಾಗೋಯ್ತು.
ಹ್ಮ್ ಥು. ಹ್ಮ್.
ಎನಿವೆ, ನಾಳೆ ಯಾರು ಫ್ರೀ ಇದ್ದೀರಾ ದೇವಸ್ಥಾನಕ್ಕೆ ಹೋಗೋಕೆ? ಹ್ಮ್ ಓಕೆ ಕಾರ್ತಿಕ್, ನಾಳೆ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಆರು ಗಂಟೆಗೆ ರೆಡಿ ಇರು. ಹ್ಮ್.
ಹ್ಮ್ ಓಕೆ.